ಎಲ್ಲರೂ ಕೇಳ್ತಾ ಇದ್ರಿ, shantakka ನಿಮ್ಮ ಕಣ್ಣು ಹೆಂಗೈತಿ, ಆರಾಮದಿರಾ ಆರಾಮದಿರಾ ಅಂತೇಳಿ. ಆರಾಮದೇನ್ರಿ, ಆದರೆ ಪೂರ್ತಿ ಇನ್ನೂ ಹುಷಾರಾಗಿಲ್ಲ, ಕಣ್ಣು ಬಾವು ಹಾಗೆ ಐತಿ. ನಾನೇ ನಂದು shantakka vlog ಒಳಗೆ ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಹೊಳ್ಳ ಬೆಳ್ಳ ಏನು ಅದೇ ಕಣ್ಣಿಂದ ಹೇಳೋದು ಅಂತ ನಾನು ವ್ಲಾಗ್ ಮಾಡಲಿಲ್ಲ ಅಷ್ಟೇ, ನೋಡೋರ್ಗೂ ಬೇಜಾರು ಅಂತೇಳಿ. ಕಣ್ಣು ಬಾವು ಇನ್ನೂ ಜಾಸ್ತಿ ಐತ್ರಿ. ಮುಖ ಮಾರಿ ತೊಳ್ಕೊಳ್ಳೋ ಹೊತ್ನ್ಯಾಗ ಕಣ್ಣು ಕಡೆ ಮುಟ್ಟಕ್ಕೂ ಆಗುವಲ್ತು. ಕಣ್ಣಿಗೆ ಎಣ್ಣೆ ಕ್ರೀಮ್ ಎಲ್ಲ ಹಚ್ಕೊಳತ್ತೀನಿ. ಆಮೇಲೆ ಸ್ವಲ್ಪ ಇನ್ನೂ ನೋವು ಐತಿ. ಅದ್ರಾಗ ನಿನ್ನೆ ಜೋರು ನೆಗಡಿ ಜ್ವರ ಎಲ್ಲ ಬಂದೈತಿ. ಕಣ್ಣಿಗೆ ಒಂದು ತೆಳ್ಳನ್ ಬಟ್ಟೆ ಕಟ್ಕೊಂಡು, ಬೆಳಕು ಫೋನಿನ ಬೆಳಕಿಗೆ ಕಣ್ಣಿಗೆ ತ್ರಾಸ ಆಗತೈತಿ. ಹಾಗಾಗಿ ಕಣ್ಣಿಗೆ ತೆಳ್ಳನ್ ಬಟ್ಟೆ ಕಟ್ಕೊಂಡು ವಿಡಿಯೋ ಮಾಡಾಕತ್ತೀನಿ. 1, 2, 3 ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆನೇ ಮಾಡಿಟ್ಕೊಂಡಿದ್ದೆ ಅಪ್ಲೋಡ್ ಮಾಡೋಕೆ. ನಮ್ಮ ಏರಿಯಾದಾಗ ಕರೆಂಟ್ ಇರಲಿಲ್ಲ. ನನಗೆ ಹೊರಗೆ ಹೋಗಿ ಟೆರೆಸ್ ಮೇಲೆ ನಿಂತೆಲ್ಲ ಓಡಾಡೋಕೆ ಆಗಕತ್ತಿದ್ದಿಲ್ಲ, ಸುಸ್ತು ಭಾಳ ಆಗಿತ್ತು. ಸೊ ಅದಕ್ಕೆ ವಿಡಿಯೋ ಮಾಡಿದ್ರು ಹಂಗೆ ಇಟ್ಟು ಮಕ್ಕೊಂಬಿಟ್ಟೆ. ಇವತ್ತು ಬೆಳಗ್ಗೆ ಎದ್ದು ಅಪ್ಲೋಡ್ ಮಾಡಿದೆ. ಕಣ್ಣು ಇನ್ನು ಭಾಳ ನೋವು ಐತ್ರಿ, ಹೊಲಿಗೆ ಅದಾವಲ್ಲ ಅವೆಲ್ಲ ಇದಾಗಬೇಕಲ್ಲ. ಅದಕ್ಕೆ ಡಾಕ್ಟ್ರ್ ಹೇಳ್ಯಾರ ಒಂದೊಂದೂವರೆ ತಿಂಗಳು ಬೇಕ್ರಿ ಎಲ್ಲ ಚೊಕ್ಕ ಆರಾಮ ಆಗ್ಬೇಕು ಅಂದ್ರೆ ಅಂತ ಹೇಳ್ಯಾರ. ಈಗ ಸದ್ಯಕ್ಕೆ ಒಂಚೂರು ಕಡಿಮೆ ಆಗೈತಿ, ಮೊನ್ನೆ ಅಷ್ಟಿಲ್ಲ, ಕಡಿಮೆ ಆಗೈತಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಪೋರ್ಟ್ ಭಾಳ ಖುಷಿ ಆಯ್ತು ನನಗೆ, ನಿಜವಾಗ್ಲೂ ಭಾಳ ಖುಷಿ ಆಗ್ತದೆಲ್ಲ ನೋಡಿ. ದಯವಿಟ್ಟು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಹಾಕ್ತಾ ಇರ್ತೀನಿ. ಚೊಕ್ಕ ಆರಾಮ ಆದಮೇಲೆ ಖಂಡಿತ ಅಷ್ಟು ವಿಡಿಯೋಗಳನ್ನ ಹಾಕ್ಕೊತ ಹೋಗ್ತೀನಿ. ಯಪ್ಪ ನಾನು ಹಂಗಾರ ಊರಿಗೆ ಹೋಗ್ಬಿಡ್ತೇನಪ್ಪ. ಇಲ್ಲಿ ನೋಡಿ ಈಗ ಮಳೆಗಾಲ ಐತಿ, ಆದ್ರೆ ಸ್ವಲ್ಪ ಕಡಿಮೆ ಆದಂಗೆ ಐತಿ. ಮನೆಗೆ ಹೋಗ್ತೇನಪ್ಪ. ಹೋದೆ ಅಂತಂದ್ರೆ ಅಲ್ಲಿ ಭಾಳ ಕೆಲಸ ಅದಾವ. ಇವರು ನಿನ್ನೆ ಊಟದ ಆಡ್ತಾರ ಆಗಕತ್ಬಿಟ್ಟೈತಿ ಅಂತಂದ್ರೆ ಈಗ ಒಂದು ತಿಂಗಳ ಮೇಲೆ ಆತ ಇಲ್ಲೇ ಇದ್ದೆ. ಅದಕ್ಕೆ ಮತ್ತೆ ಸಾಕಪ್ಪ, ಏನು ಬಾಣೆತನ ಅಂದ್ರೆ 6-6 ತಿಂಗಳೇ ಇರ್ಬೇಕಂತ ಏನಿಲ್ಲ. ಅವಾಗೆಲ್ಲ 6 ತಿಂಗಳು ಇರ್ತಿದ್ರು, ಕೆಲವೊಬ್ರು ಒಂದು ಏನದ 2-2 ತಿಂಗಳಿಗೆ ಮುಗಿಸ್ಬಿಡ್ತಿದ್ರಂತಲ್ಲ. ಅದಕ್ಕೆ
ನೋಡುವ, ಒಂದ್ 6 ತಿಂಗಳು ಇದ್ದು ಹೋಗು, ಮತ್ತ ಅಲ್ಲಿ ಹೋಗಿಂದೆ ಐತೆ ಐತಿ. ಒಂದ್ 6 ತಿಂಗಳು ಇರು ಸುಮ್ನೆ, ಒಂದ್ 4-5 ತಿಂಗಳ ಇರು. ಅದ್ ಹೆಂಗ್ ಒಂದೊಂದುವರೆ 2 ತಿಂಗಳು ಕೊಂಟ್ ನಿಂತಿ ನೀನು?
ಹ್ಞೂ ಶಾಂತ, ನಾನು ಹೆಂಡತಿ ನೋಡಲ್ಲೇ ವರ್ಷ ಆದ್ರೂ ಇಲ್ಲೇ ಇರ್ತೇನಂತಾಳ. ಯಾಕಂದ್ರೆ ಅವ್ವ ಮಾಡಿ ಹಾಕ್ತಾಳ. ಮತ್ತೆ ನಮ್ಮವ್ವ ಅಂತೂ ನಮ್ಮ ಅಪ್ಪನ ಕರ್ಕೊಂಡು ಹೋಗಿ ಆತ ಅಲ್ಲಿಗೆ. ಮತ್ತೀಗ ನಾನು ಮತ್ತೆ ಇಲ್ಲೇ ಬರ್ತಿರ್ತೇನೆ, ಹೋಗಿರ್ತೇನೆ, ಆಕಿಗೆ ಯಾವ್ದು ಹೆದರಿಕೆ ಐತಿ, ಯಾವ ಜವಾಬ್ದಾರಿ ಐತಿ ಬೇಕಂತಲ್ಲ. ಹೆಂಗಿರ್ತಾಳ ನೋಡು. ಇರೋ ನೀನು ಒಂದು 5-6 ತಿಂಗಳು ಇದ್ದು ಹೋಗಿ, ಹಂಗೆ ಯಾಕೆ ಮಾಡ್ತಿ? ಬಾಣ್ತ್ಯಾರು ಈ ಟೈಮ್ನಾಗ ಭಾಳ ವಿಶ್ರಾಂತಿ ತಗೋಬೇಕಂತ. ಈಗ ನೀನು ಅಲ್ಲಿ ಹೋದೆ ಅಂದ್ರೆ ಪಾಪ ನಿಮ್ಮ ಅತ್ತಿಯವರಿಗೆ ಏನಂತ ಮಾಡ್ಬೇಕು? ಮತ್ತೆ ಅವರಿಗೆ ಉಲ್ಟಾ ನೀ ಮಾಡ್ಕೊಡ್ಬೇಕು. ಹಂಗೈತಿ ಪರಿಸ್ಥಿತಿ, ಅದಕ್ಕೆ ಬೇಡ.
ಅವ ನಾನು ಊರಿಗೆ ಹೋಗ್ತೇನವ, ನನ್ನ ಗಂಡನ ಮನೆಗೆ. ನನಗೆ ಅಲ್ಲೇ ಕೆಲಸ ಬೇಕಾದಷ್ಟು ಅದಾವ. ನಾನು ಕಟ್ಟಿ ಬೆಳೆಸಿದ ಸಂಸ್ಥೆ, ಅದಕ್ಕೆ ಸಂಸ್ಥೆ ಅಂತಂದ್ರೆ ನನ್ನ ಪಾಲಿಗೆ ಅದೇ ದೊಡ್ಡದು ಬಿಡು. ಏನು ಈಗ ನಾನು ಹೋಗ್ತೇನವ, ನನಗೆ ಯಾಕೆ ಇಲ್ಲಿ ಇರಕ್ಕೆ ಆಗವಲ್ತು.
ತವ್ರ ಮನೆಗೆ ಇರಲ್ಲ ಅಂದ್ರೆ ಅದು ಹೆಂಗ? ಆ ಅಯ್ಯೋ ದೇವ್ರೆ, ನಾವೆಲ್ಲ 6-6 ತಿಂಗಳು ಇದ್ದು ಬಂದಾರಲ್ಲನ?
ಹೌದು ಕರೆ ಬೇ, ಅತ್ತಿಯರಿಗೇನು ಆರಾಮಿಲ್ಲ ಅಂತ ಅದಕ್ಕೆ ಇವರು ಬಾ ಮನೆಗೆ ಅಂತ ಭಾಳ ಇದು ಮಾಡಕತ್ತಾರ. ಅದಕ್ಕೆ ಬ್ಯಾಡ ಅಂತ ಅನ್ಬ್ಯಾಡ ಬೇವ.
ನೋಡುವ, ಆಕಿ 6 ತಿಂಗಳು ಇರ್ತಾಳ, ನೀ ನೋಡಿದ್ರ 2 ತಿಂಗಳಾಗಿಲ್ಲ ನೆಟ್ಗ ಹೊಂಟ್ ನಿಂತಿ. ನೋಡ್ದಾರ ಏನಂತಾರ?
ನಿನಗೆ ಬಿಟ್ಟಿದ್ದು ನೋಡವ. ಊರನ್ ಮಂದಿ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರ. ನಿನ್ನ ಗಂಡನ ಕರ್ಸು ಇವತ್ತು, ನಾ ಮಾತಾಡ್ತೇನೆ. ಏನು ಅವರ ಬಾ ಅನ್ನಕತ್ತಾರ ಮತ್ತೆ ನೀನ ಕುಣ್ಕೊಂತ ಹೊಂಟಿಯ ಮತ್ತೆ?
ಅವ್ರೇನು ಬಾ ಅಂದಿಲ್ಲ.
ಮತ್ತೆ ತಣ್ಣಗಿರು, ಒಂದು 2-3 ತಿಂಗಳು ಇದ್ದೋಗು, ಒಂದು 3 ತಿಂಗಳಾರ ಇರು, ಹೋಗ್ಬೇಡಿ ಅಷ್ಟೇ.
ಆತು ಬಿಡ, ಹೋಲ್ ನೀ ಅದಕ್ಕೆ ಸಿಟ್ಟಾಗಬೇಡ. ಒಂದು 3 ತಿಂಗಳೆಲ್ಲ ಇರ್ತೇನೆ, ಅದಕ್ಕೇನಿಲ್ಲ. ನಾನಲ್ಲಿ ಅತ್ತಿಯರಿಗೂ ಆರಾಮಿದ್ದಿಲ್ಲ, ಆಮೇಲೆ ನನ್ನ ಕೆಲಸ ಅವೆಲ್ಲ ಹಾಗೆ ಬಿಟ್ಟೇನಲ್ಲ. ಮಳೆ ಇತ್ತ ನಡಕ ಭಾಳ ಅಂತ ಬಿಟ್ಟಿದ್ರೆ, ಈಗ ಮತ್ತೆ ಮಳೆ ಹಂಗೆ ಕಡಿಮೆ ಆಗೈತಿ, ಬಿಸಿಲು ಬೀಳಾಕತ್ತೈತಲ್ಲ, ಮತ್ತೆ ನನ್ನ ಕೆಲಸ ಶುರು ಮಾಡೋಣ ಅಂತ ನಾನು ಹೊಕ್ಕೇನೆ ಅಂದೆ. ಮತ್ತು ನೀ 3 ತಿಂಗಳು ಇರು ಇರು ಅನ್ನಕತ್ತಿ. ಆಯ್ತು ತಗೋ, ಬೇಕಾದ್ರೆ ಇನ್ನೊಂದು 15-20 ದಿನ ಇದ್ದೇ ಹೊಕ್ಕೇನ ಆತ. 3 ತಿಂಗಳ ಮಟ್ಟ ಆಗಲ್ಲ, ಒಂದು 15-20 ದಿನ ಇದ್ದು ಹೊಕ್ಕೇನೆ.
ಏನವ ನಿಂಗೆ ತಿಳ್ದಂಗೆ ಮಾಡು.
ಸಿಟ್ಟು ಬಂತ ನಾಲ್ಕಿಗೆ.
10, 15, 20, 20, 25, 30,000 ರೂಪಾಯಿ ಐತಿ ಒಟ್ಟು. ಹೋದ ತಿಂಗಳದ್ದು 10-15 ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿದ್ದೆ, ಈ ತಿಂಗಳದ್ದು 30,000 ರೂಪಾಯಿ. ಹ್ಞೂ. ಸುಮತಿ, ಏನು ಮಾಡತ್ತಿ?
ಅವ ರೊಕ್ಕ ಎನ್ಸಾತೀನಿ, ಬ್ಯಾಂಕಿಗೆ ಹೊಂಟೇನಿ, ಬರ್ತೀಯನ್ ಬೇ?
ಬ್ಯಾಂಕಿಗೆ ನಾವಲ್ಲವ, ನಾ ಎದಕ್ಕೆ ಬರಕ್ಕೆ ಹೋಲಿ ಆ ಬ್ಯಾಂಕ್ನಾಗ? ಯವ್ವ ಯವ್ವ, ಅವರು ಆ ಸರ್ವರ್ ಡೌನು, ಆಮೇಲೆ ಅತ್ತಾಗೋ ಇದು ಅದು ಪಾರಮ್ ತುಂಬ್ರಿ, ಇತ್ತಾಗೋ ಪಾರಮ್ ತುಂಬ್ರಿ ಅಂತೇಳಿ ಅಡ್ಡಾಡಿಸ್ತಾರ. ಅದ್ರ ಜೊತೆಗೆ ನೀವು ಮಾಡ್ತಿರ್ತೀರಿ, ನಾವು ಕುರ್ಚಿ ಮ್ಯಾಗ ಕುಂತವ್ರಿಗೆ ಬ್ಯಾಂಕ್ನಾಗ ತುಗುಡಿಗೆ ಬಂದಂಗೆ ನಿದ್ದೆ ಬರಾಕತ್ತಿ ಬಿಡ್ತೈತಿ ಗೊತ್ತನು ಒಂದು ಅಳತಿ. ಒಲ್ಲೆ ಮರೆ, ನಾವಲ್ಲ ಬ್ಯಾಂಕ್ನ್ಯಾಗ ಹೋದ್ರೆ ನಿದ್ದಿನ ಚಾಲು ನನಗರ, ನಾ ಬರಾಕೊಲ್ಲೆ. ಹೌದು, ನೀ ಎದಕ್ಕೆ ಹೊಂಟಿ?
ಪಗಾರ ಹೆಂಗೆ ಬರ್ತೈತಿ ಹಂಗಂಗೆ ಬ್ಯಾಂಕಿಗೆ ಹಾಕಿ ತೆಗೆದಿಡಾಕತ್ತಿಲ್ಲ ಅನ್ಬೆ. ಅದಕ್ಕೆ ಈ ತಿಂಗಳದ್ದು ಒಂದು 30,000 ಇತ್ತ, ಇದನ್ನ ಒಟ್ಟು ಹಾಕಿ ತೆಗೆದಿಟ್ಬಿಡೋಣ ಅಂತ.
ಈ ತಿಂಗಳು ಒಮ್ಮೆ 30 ಬಂತೆ?
30 ಅಲ್ವೇ, 15 ಬಂದೈತಿ. ಈಗೊಂದು 3-4 ತಿಂಗಳದ್ದೆಲ್ಲ ಸೇರಿಸಿ ಆ ಮೊನ್ನೆ ಬ್ಯಾಂಕಿಗೆ ಒಂದು ಸ್ವಲ್ಪ ಹಾಕಿ ಬಂದಿದ್ದೆ, ಈ ಉಳಿದಿದ್ದಷ್ಟು ಇಲ್ಲಿತ್ತಲ್ಲ ಕೈಯಾಗಿ ಇಟ್ಕೊಂಡ್ರೆ ಖರ್ಚಾಕತ್ತೆ ಅಂತೇಳಿ ಇದನ್ನು ಬ್ಯಾಂಕಿಗೆ ಹಾಕಿ ಬರೋಣ ಅಂತೇಳಿ ಅಷ್ಟೇ. ಆಮೇಲೆ ಅವ ಒಂದು 10,000 ರೂಪಾಯಿ ಬೇರೆ ಇಟ್ಕೊಂಡೇನಿ ಕಡೆಯಲ್ಲಿ. ಯಾಕಂತಂದ್ರೆ ಮನೆಗೆ ಒಂದು ಸ್ವಲ್ಪ ರೇಷನ್, ಆಮೇಲೆ ನನ್ನ ಮಗ್ಗ ಒಂಚೂರು ಏನೇನೋ ತರುವುದಾವು, ಆಮೇಲೆ ನನಗೂ ಒಂಚೂರು ಏನೇನೋ ತರುವುದೈತಿ. ಆಮೇಲೆ ಈ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನ್ಯಾಗ ಏನೋ ಸೀರೆ ಸೇಲ್ ಬಿಟ್ಟಾರಂತ, ಒಂಚೂರು ಹೋಗಿ ಹಂಗ ಒಂದೆರಡು ಸೀರೆನೂ ತೊಗೊಂಬರನ್ ಬೇ ಯವ. ಅದಕ್ಕೆ ಬೇ ಅಕ್ಕ ಹೋಗುನ್ ಮತ್ತೆ, ಬ್ಯಾಡ ಅನ್ಬೇಡ.
ಹೌದಾ? ಅಲ್ಲ, ನಿಮ್ಮ ಅತ್ತಿಗೆ ತುಂಬ ಹೊಟ್ಟಿಲ್ಲದಳ, ಆಕಿನ ಒಬ್ಬಕಿನ ಬಿಟ್ಟರ ಹೆಂಗೆ ಹೋಗೋದು? ಬ್ಯಾಡ ತಡಿ, ಬೇಡ. ಆಕಿ ತವ್ರ ಮನೆಯಿಂದ ಏನು ಇವತ್ತು ಬರ್ತಾರ ಏನೋ ನಾಳೆ ಬರ್ತಾರ ಕೇಳೋಣ. ಬಂದು ಕರ್ಕೊಂಡು ಹೋಗ್ತಾರ ಇಲ್ಲ ಅದ್ನಾರ ಆತಾಗ ಎಲ್ಲ ಸೀರೆ ಮಾಡಿ ಮುಗಿಸಾತ್ ಎಲ್ಲ ಆತು, ಇನ್ನು ಬರೋದು ಏನು ಹೇಳವಲ್ವಲ್ಲವು. ಅದಕ್ಕೆ ಎಲ್ಲರೂ ಸೀರೆ ಮಾಡಿದ ದಿನಾನೇ ಕರ್ಕೊಂಡು ಹೋಗಾರಂತೆ. ಇಕ್ಕುರ್ದೊಂದು ಹೊಸ ರಾಡಿ ಎಂಥ ದರಿದ್ರದ್ದು ಬಂದು ಗಂಟು ಬಿದ್ವ ಏನಾತಾಗ. ಅಲ್ಲ, ನಾನೇ ನಾ ಹುಡುಗಿ ನನ್ನಲ್ಲಿ ಬಿಡು, ಪಾಪ ಚಲೋನೇ ಐತಿ, ಇವು ಮನ್ಯಾಗಿರವು. ಹಾಂ, ಬಂದು ಕರ್ಕೊಂಡು ಹೋಗಾರ ಇಲ್ಲ ಕೇಳ್ಬೇಕಲ್ಲ.
ಹೌದಾ? ಅಣ್ಣನ ಬಿಟ್ಟು ಬರ್ತೀನಿ ಅನ್ನತ್ತಿದ್ನಲ್ಲ, ಅಂದ್ರೆ ಅವ್ರು ಅವತ್ತು ಕಾರ್ ಗಾಡಿ ತಂದಿದ್ದಿಲ್ಲಲ್ಲ, ಅದಕ್ಕೆ ಬಸ್ನ್ಯಾಗ ಬೇಡ ಬೈಕ್ನ್ಯಾಗೂ ಬೇಡ, ನಾನೇ ಹೋಗಿ ಬಿಟ್ಟು ಬರ್ತೀನಿ ಅಂತೇಳಿ ಅಣ್ಣ ಅನ್ನತ್ತಿದ್ದ.
ಇವನ ಬಿಟ್ಟು ಬರ್ತಾನಂತನ? ಇವ ಹಿಂಗೆ ಲೂಜ್ ಕೊಟ್ಟಿರೋದಕ್ಕೆ ಅವು ಹಂಗೆ ಅಡ್ಡೂರಿತಾವು.
ಇವ್ ಹೋಲ್ ಬಿಡವಾತಾಗ, ಎದಕ್ಕೆ ಮತ್ತೆ ನಡಕ್ ಮಾತಾಡಿ ಕೆಟ್ಟಕ್ಕಿ ಬಿಡವ, ಅವರು ಬಲ ಹೌದಿಲ್ಲ.
ಏನನ್ವ ಸಾಕಾಗೈತೆ ನನಗರ. ಒಮ್ಮೊಮ್ಮೆ ತಲೆ ಕೆಡ್ತಂದ್ರೆ ಇಂಥ ಸಿಟ್ಟು ಬರ್ತೈತೆ ಅವ್ರ ಮೇಲೆ, ಸುಮ್ಮನೆ ತಡ್ಕೊಂಡಿರ್ತೀನಿ. ಗಿರ್ಜಾ, ಯಾಕವ ನಿದ್ದೆ ಬರಲಿಲ್ಲ? ಇವನ ಬಿಟ್ಟು ಬರ್ತಾನಂತಲ್ಲ, ಕರ್ಕೊಂಡೋಗಿ.
ಹ್ಞೂ ಅತ್ತಿಯರ, ಇವರ ಬಿಟ್ಟು ಬರ್ತೀನಿ ಅಂತಂದ್ರೆ ಅಪ್ಪ ಕಾರ್ ಮಾಡ್ಕೊಂಡ್ ಬರ್ತೀನಿ ಅಂದ. ಮತ್ತು ಅಷ್ಟೊತ್ತಿಗೆ ಇವರ ಬ್ಯಾಡ ತಗೋರಿ ಮಾವರ, ನನಗೆ ಇವರು Shantakka ನ ಗಂಡನ ಕಾರ್ ಐತಲ್ಲ, ಅದ್ರಾಗ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ತಗೋ ನಾನು ಅಂತ ಇವ್ರಂದ್ರೆ, ಹಾಗಾಗಿ ಸುಮ್ಮನಾದ್ರು ಅವರು.
ಹೌದಾ? ನಾನೆಲ್ಲ ಇವ ಬಾಡಿಗೆ ಕಾರ್ ಮಾಡಕ್ ಹೊಂಟಾನ ಅಂತ ಮಾಡಿದ್ದೆ. ಆಕಿ ಗಂಡಂದಾದ್ರೆ ಬರೇ ಪೆಟ್ರೋಲ್ ಹಾಕ್ಸಿದ್ರು ಸಾಕು ಬಿಡು, ಅದಕ್ಕೇನು.
ಹಾಂ ಅತ್ತಿಗೆಮ್ಮ, ನಾನು ಇವತ್ತು ಸ್ವಲ್ಪ ಸಾಮಾನು ತರುವುದಾವ, ಅದಕ್ಕೆ ಶಾಪಿಂಗ್ ಹೋಗ್ಬೇಕಂತ ಮಾಡೀನಿ. ಬರ್ತೀರಾ ನೀವು? ಹೋಗ್ಬರ್ನ. ಗಂಗಾವತಿ ಸಿಲ್ಕ್ಸ್ ಒಳಗೆ ಸೀರೆ ಏನೋ ಸೇಲ್ ಬಿಟ್ಟಾರಂತ, ಅದನ್ನ ತೊಗೊಂಡು ಹಂಗೆ ದುರ್ಗದ ಬೆಲಾಗ ಇವಂಗ ಕುಂಟಿ ಚಡ್ಡಿ ಖಾಲಿ ಆಗ್ಯಾವ, ಚಡ್ಡಿನೇ ಇಲ್ಲ. ಚಡ್ಡಿ ಒಂದು 4 100 ರೂಪಾಯಿಗೆ ಮೂರು ಬರ್ತಾವಲ್ಲ, 100 ರೂಪಾಯಿ ಮೂರು ಟಿ ಶರ್ಟ್, 100 ರೂಪಾಯಿಗೆ ನಾಲ್ಕು ಚಡ್ಡಿ. ಆ ಚಡ್ಡಿ, ಆಮ್ಯಾಗ ನನಗೂ ಒಂದೆರಡು ಲಂಗ ತೊಗೋಬೇಕಿತ್ತು. ಲಂಗ ಆಗ ಸೀರೆ ಅಂತ ತೊಗೋತೇವೆ, ಒಂದೆರಡು ಸೇಲ್ ಬಿಟ್ಟಾರಲ್ಲ, 1000 ರೂಪಾಯಿಗೆ ಐದು ಸೀರೆ ಅಂತೆ. ಅದಕ್ಕೆ ಇವತ್ತು ಬಿಟ್ಟಿದ್ರಂತ, ಅದಕ್ಕೆ ಆ ಸೀರೆ ಒಂದು ನೋಡ್ಕೊಂಬರ್ಬೇಕಾಗೈತಿ ಸೇಲ್ ಬಿಟ್ಟಿದ್ದು. ಆಮೇಲೆ ಮನ್ಯಾಗ ಒಟ್ಟು ಚಾ ಸೊಸುದು ಖಾಲಿ ಆಗೈತಿ, ಅದ್ರ ಸುಟ್ಟತಿ ಒಲಿ ಸಂದ್ಯಾಗ ಬಿದ್ದು ಅದು. ಆಮ್ಯಾಗ ಒಂಚೂರು ಅವು ಇವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಲ್ಲಿ ಹೋಗಿಂದೆಲ್ಲ ನೆನಪಕ್ಕವು, ಅಟ್ಟಿ ಕಿಳಿ ಅವೆಲ್ಲ ತೊಗೊಂಬರೋದಿತ್ತು. ಹಂಗೆ ಜೊತೆಗೆ ನನಗೊಂದು ಬ್ಲಾಗು ಆಕತಿ, ವಿಡಿಯೋ ಮಾಡ್ಕೊಂತ ಹೋಗಿ ವಿಡಿಯೋ ಮಾಡ್ಕೊಂತ ಬರ್ಬೋದಾ? ಅದಕ್ಕೆ ಹೋಗಿ ಬರ್ರಿ ಅದಕ್ಕೆಮ್ಮ.
ಏ ಸ್ವಾದ್ಗಿಡಿ, ಅಲ್ಲ ಆಕಿ ಮೊದ್ಲ ತುಂಬ ಹೊಟ್ಟಿಲ್ಲದಾಳ, ಅದು ಅಲ್ಲದೆ ಮಳಿಮಾರಿನ ದಿನ ಈ ಜನ ಜಂಗುಳಿ ಅದು ಸೇಲ್ ಬಿಟ್ಟಾರ ಅಂತಿ ಹಾಕಿ ತಿಕ್ಕತಾವ ಒಂದಳತಿ. ಆರ್ ಬಿ ಅಂಗಡಿ ಒಳಗೆ ಹೋಗಿ ಹೊರಗೆ ಬರೋಷ್ಟೊತ್ತಿಗೆ ಅಲ್ಲೇ ಹೆರಿಗೆ ಆದ್ರೂ ಆತ. ಆ ನಮ್ನಿ ಮನುಷ್ಯಾಗ ಮನುಷ್ಯ ಹಾದು ಹೋಗಕ್ಕಾಗಂಗಿಲ್ಲ, ಇನ್ನು ಹೊಟ್ಟಿಲಿದ್ದಕ್ಕಿಂತ ತೊಗೊಂಡು ಹೋಗಕ್ಕೆ ನೀನು. ಆಕಿ ದಿಕ್ಕಾಡಿ ದೂಡ್ಯಾಡಿದ್ರಂದ್ರೆ ನೋಡಿ ಏನು ಮಾಡ್ತಿ? ಸುಮ್ಮನಿರು, ಗದ್ಲಂದ್ರೆ ಗದ್ಲ. ಅದು ಅಲ್ಲದೆ ಇವತ್ತು ಶನಿವಾರ, ನಾಳೆ ಐತ್ಯಾರ. ಅಯ್ಯೋ ಅಯ್ಯೋ ಅಯ್ಯೋ, ಇದ್ದು ಬಿದ್ದರು ಊರನ್ನೋರೆಲ್ಲರೂ ಬಂದಿರ್ತಾರಲ್ಲೇ. ಇದೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು. ಬೇಕಾರ ನೀನು ಒಬ್ಬಕ್ಕೆ ಹೋಗಿ ಬಾ.
ಏ ಹೋಗವ, ಒಬ್ಬಾಕೆ ಏನು ಮಾಡಲಿ? ನನ್ನ ಜೊತೆಗೆ ಒಬ್ರು ಯಾರಾದ್ರೂ ಚಲೋ ಆಕತಿ. ಹಂಗಾರೆ ನೀ ಬಾ, ಹೋಗ್ಬರ್ನ, ಏನಂತೆ?
ಏ ನಾವಲ್ಲ ಬಾ, ಆ ಇಡಿವೆ ಮಾಡ್ತೀನಿ ನೀನು, ನಂಗೆ ಆ ಇಡಿವೆದಾಗ ಅತಿ ಕಾಣಕ್ಕಾಗಂಗಿಲ್ಲ. ಹ್ಞೂ ನಾವಲ್ಲ. ಅದು ಅಲ್ಲದೆ ಗಿರ್ಜಾ ನಿನ್ನೂ ಕರ್ಕೊಂಡಾರ ಹೋಗಿಲ್ಲ ಅವರು, ಇಬ್ರು ಕೂಡ ಆತ ಹೋದ್ರೆ ಆಕಿನ ನೋಡ್ಕೊಳ್ಳೋರು ಯಾರ?
ಅಲ್ವೇ, ಇವತ್ತು ನಾಳೆ ಗದ್ಲಂತೀಯಲ್ಲ, ಸೋಮವಾರ ಹೋಗುನು. ಸೋಮವಾರ ಹೋದ್ವಿ ಅಂದ್ರೆ ಅಷ್ಟೊತ್ತಿಗೆ ಅದಕ್ಕೆ ಮತ್ತೆ ನಾಳೆ ಬಿಟ್ಟು ಬರ್ತಾನ ಅಣ್ಣ, ಮನೆ ಖಾಲಿ ಇರ್ತೈತಿ, ಚಾವಿ ಹಾಕೊಂಡು ಹೋದ್ರ ಆತಪ್ಪ. ಕುಯ್ಕಿನ ಒಂದು ಖುಷಿನೊಂದು ಕರ್ಕೊಂಡು, ಹೌದಿಲ್ಲ?
ಆದರೂ ನಾನೊಬ್ಬೇಕೆ ಆದ್ನೆ ಬಾ. ಮತ್ತೆ ಹಾಂ ತಡಿ, ಆ ಪಾರವ್ ಬರ್ತಾಳನ್ನ ಕೇಳ್ತೇನೆ ತಡಿ, ಆ ಪಾರವನ್ನು ಕರಿತೇನೆ. ಪಾರವ, ನಾನು ನೀನು ಹೋಗಿ ಬರ್ನಂತ, ಏನಂತೆ?
ಹಾಂ ಸರಿ, ಹಂಗಾರೆ ಸರಿ ಕರೀರಿ. ಮಂದಿ ಭಾಳ ಆದಷ್ಟು ಮಾತಾಡೋಕ್ಕೂ ಚಂದ ಅನಿಸುತ್ತೆ, ವಿಡಿಯೋ ಮಾಡೋಕ್ಕೂ ಚಂದ ಅನಿಸುತ್ತೆ. ಏನು ಹೊಳ ಹೊಳ ನಮ್ಮದೇ ಮಕ ನೋಡ್ತಾರ, ಹೌದಿಲ್ಲ? ಹೌದು ತೋರಿ, ಅವ್ರನ್ನೂ ಕರೀರಿ ಹಂಗಾರೆ, ಹೋಗಿ ಬರೋಣ. ಇವ್ರು ಮತ್ತೆ ಇವ್ರ ಪ್ರೇಮಕರ್ ಪಾತಿಮಕ್ಕರ್ ಅದು ಬರ್ತಾರನ್ನ ಕೇಳ ಅವ. ಅವ್ರು ಬರ್ತಾರಂದ್ರೆ ಸರಿ, ಅವರು ಹೋಗ್ಬರ್ನ, ಎಲ್ಲರೂ ಹೋಗ್ಬರ್ನ.
ಹ್ಞೂ ಕೇಳ್ತೇನೆ ತಗೋ, ಬರ್ತಾವ ಅಂದ್ರೆ ಎಲ್ಲರೂ ಹೋಗಿ ಬಂದ್ಬಿಟ್ರಾತ.
ಪದ್ಮ.
ಯವ್ವ, ಕಣ್ಣು ಬಗ ಬಗ ಉರ್ಯಾಕತ್ತು ನನ್ಗಾರ ತಗ, ಊದಿ ಊದಿ ಒಲಿನ ತಗ. ಏನ್ರಿ, ಚಾ ಬೇಕನ? ತಡಿಪ, ಒಲಿ ಮ್ಯಾಗ ಒಂಚೂರು ಸಾರು ಕುದಿಯಾಕಿಟ್ಟನಿ, ಅದಾಗ್ಲಿ.
ಏ, ಚಾ ಬೇಡ, ಚಾಗಿ ಏನು ಬೇಡ. ಇದು ನಾಳೆ ಗಿರ್ಜಾನ್ ಕರ್ಕೊಂಡು ಮಲ್ಲೇಶಿ ಬರ್ತಾನ ಪಾಪ. ಬಾಣಂತನಕ ಮತ್ತೆ ಇಲ್ಲೇ ಅಲ್ಲ ಹೆರಿಗೆ ಕಳ್ಸಂದಿದ್ನೆಲ್ಲ ತವ್ರ ಮನೆಗೆ, ಹಂಗಾಗಿ ಬರತಾನ. ಏನು ಒಂಚೂರು ನಾಳೆ ದೌಡೆದ್ದು ಕೆಲಸ ಮುಗಿಸ್ಕೊಂಬಿಡ ಏನು.
ಅಲ್ರಿ, ಗ್ಯಾಸ್ನ್ಯಾಗ ಅಡಿಗೆ ಮಾಡಿದ್ರೆ ಖಾಲಿ ಆಕತಿ, ಇನ್ ತುಂಬ್ಸಾಕ್ ರೊಕ್ಕಿಲ್ಲ, ಪಜಿತೈತಿ ಅಂತೇಳಿ ನಾನು ವಿಚಾರ ಮಾಡಾಕತ್ತೀನಿ. ಒಲ್ಯಾಗ ಮಾಡ್ತಾ ಇದೀನಿ ಈ ನಮ್ನಿ ಕಣ್ಣು ಉರ್ಸ್ಕೊಂಡು. ಈ ನಮ್ನಿ ಮೆರ್ಮೇತಿ ಇಲ್ಲೈತಿ, ನೀವು ಅಕ್ಕಿನ ಬಾಣೆತನ ಕರ್ಕೊಂಬಂದು ಕುಂದ್ರಿಸಿದ್ರೆ ಮಾಡಾಕರ್ ನೀನು ಇಟ್ಟಿರೇನ? ನನ್ನ ಕೈಲಾಗಲ್ಲಪ್ಪ, ನಾ ಮಾಡಲ್ಲ. ನಾ ಯಾವ ಅಕ್ಕಿ ಚಾಕ್ರಿನೂ ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ.
ಹಂಗಂದ್ರೆ ಹೆಂಗ್ಲಿ? ಹಾಂ, ಅಲ್ಲ ಪಾಪ ಹೆರಿಗೆ ಚೊಚ್ಚಲ್ ಬಸ್ರು, ಆ ಹುಡುಗಿ ಎಲ್ಲಿ ಹೋಗ್ಬೇಕು ಹೇಳು?
ಎಲ್ಲರ ಹೋಗ್ಲಿ, ನನಗೆ ಅದಕ್ಕೆ ಏನು ಸಂಬಂಧ ಇಲ್ಲ. ಅವ್ರ ಮನ್ಯಾಗ ಮಾಡ್ಕೊಲೇರಿ, ಅವ್ರ ಮನೆ ಸುಸಿ ಅಲ್ಲ. ಏನು ಎಲ್ಲಾರ ಕಳ್ಸ್ಲೇಬೇಕಂತ ಐತೆನ?
ನನ್ನ ಕೈಲಾಗಲ್ಲಪ್ಪ ಮಾಡಕ್ಕೆ. ಈಗ ಹೇಳೇನು, ಯಾರು ಚಕ್ರಿ ಮಾಡಿದ್ರೆ ಏನು ಬರೋದಟ್ರಾಗೈತಿ. ಸೀರೆ ತನ್ನ ಮಗಳಿಗೆ ಎಷ್ಟು ಗುಪ್ತವಾಗಿ ಕೊಟ್ಟು ಕಳ್ಸಿದ್ರಿ. ಆಕ್ಯಾರ ಒಂದು ಮಾತು ಫೋನ್ ಹಚ್ಚಿ ಚಿಕ್ಕಮ್ಮ ನಂಗೆ ಸೀರೆ ಕೊಟ್ಟಾರ ಚಿಗವ್ವ ಅಂತ ಹೇಳಿಲ್ಲನ? ಒಂದು ಮಾತಾರ ಹೇಳಂಗಿಲ್ಲಪ್ಪ, ಹೇಳಂಗಿಲ್ಲ. ನೀವು ಅಷ್ಟು ಶಾಣೆ ಇದ್ದೀರಿ. ತಂದಿ ಮಗಳು ಏನು ನಿಮ್ದು ಏನಾರು ಕೆಲಸ ಆಗ್ಬೇಕಂದ್ರೆ ನಮ್ಮ ಕಾಲು ಹಿಡಿತೀರಿ ಅಷ್ಟೇ. ಅದೇನಂತಾರಲ್ಲ, ಕಾರ್ಯವಾಸಿ ಕತ್ತಿ ಕಾಲು ಹಿಡಿಬೇಕಂತೇಳಿ, ಹಂಗೆ ನಿಮ್ಮ ಕೆಲಸ ಆಗ್ಬೇಕಂದ್ರೆ ಹಿಡಿತೀರಿ, ಮತ್ತು ಆಮೇಲೆ ಜಾಡ್ಸೋತ ಓದಿತೀರಿ. ನನಗಾಗಲ್ಲ, ನಾ ಯಾವ ಬಣೆತನೂ ಮಾಡಲ್ಲ ಅಷ್ಟೇ. ಏನು ಮಾಡಿದ್ರೆ ಏನಾಗಲ್ಲ, ಅಷ್ಟ್ರಾಗೈತಿ. ಅದು ಅಲ್ಲದೆ ಈಗ ಹಬ್ಬ ಹುಣ್ಣಿಮೆ ಶ್ರಾವಣ ಶುರು ಆದವು. ಲಕ್ಷ್ಮಿಗೊಂದು ಸೀರೆ ಬೇಕು, ದೀಪಾವಳಿಗೆ ಎರ್ಸಾಕ ವರಮಹಾಲಕ್ಷ್ಮಿಗೊಂದು ಬೇಕು. ಆಮ್ಯಾಗ ಮನ್ಯಾಗ ಹಬ್ಬದ ಸಾಮಾನು ಸಂತಿ, ಈಗ ನಾಗರ ಪಂಚಮಿನೂ ಸನೆಪ್ ಬಂತು. ನಾಗರ ಪಂಚಮಿಗೆಲ್ಲ ಉಂಡಿ ಪಂಡಿ ಅವೆಲ್ಲ ಕಟ್ಟಾಕ ಮಾಡಾಕ ಸಾಮಾನು ತರ್ಬೇಕು, ಎಲ್ಲ ಆಗ್ಬೇಕಷ್ಟೇ.
ಆ?
ಏನೇ ಅಂತೀರಿ? ಮಗಳದೆಲ್ಲ ಮಾಡಕತ್ತಿ, ಮನೇನು ಹಬ್ಬ ಮಾಡಕ್ಕಾಗಂಗಿಲ್ಲನ? ಸೀರೆ ಬೇಕು ನಂಗೆ ಚಲೋ ತಂಗ. ಮತ್ತು ಸೀರೆ ಬೇಕು ನಂಗೆ, ಸೀರೆ ರೊಕ್ಕ ಬೇಕೇ ಬೇಕು. ಮಗಳು ಬಾಣೆತನ ಮಾಡಾಕ ಮಗಳು ಬಂದಾಗ ಎಲ್ಲ ರೊಕ್ಕ ಖರ್ಚು ಮಾಡ್ತೀರಿ, ಎಲ್ಲದಕ್ಕೂ ರೊಕ್ಕ ಇರ್ತೈತೆ ನಿಮ್ಮ ಕಡೆ. ನಡ್ದಿಂದ ನಾನು 1 ರೂಪಾಯಿ ಕೇಳಿದ್ರು ನಿಮ್ಮ ಹತ್ರ ರೊಕ್ಕ ಇರಂಗಿಲ್ಲ ಅವಾಗ. ಅದಕ್ಕೆ ನಾನು ನೋಡ್ಕೊಂಬಿಟ್ಟೆ ನೀವು ಹೆಂಗದಿರಿ ಏನು ಅಂತೇಳಿ. ಇನ್ಮೇಲೆ ಅದು ಆಗಂಗಿಲ್ಲ ನನಗೂ. ನಿಮ್ಮ ಮಗಳಿಗೆ ಏನು ಮಾಡ್ತೀರಿ, ನನಗೆ ಅದು ಬೇಕು. ಈಗ ಕಿನ್ ಕರೆಸ್ತೀರಲ್ಲ, ಅದೇನು ಹೆರಿಗೆ ಖರ್ಚು ಅದೇನ ನೀವೇ ನೋಡ್ಕೊರಿ. KMCಗೆ ಕರ್ಕೊಂಡು ಹೋಗ್ಬೇಕಾ, ಯಾವ್ದಾರ ಮತ್ತೆ ಪ್ರೈವೇಟ್ ದವಾಖಾನಿಗೆ ಕರ್ಕೊಂಡು ಹೋಗಿದ್ದೀರಿ?
KMCಗೆ ಕರ್ಕೊಂಡು ಹೋಗೋದು. ಆದ್ರೆ ನೀನು ನಾಳೆ ಅವ್ರು ಬಂದಾಗ ಒಂಚೂರು ನಕ್ಕೊಂತಿರ್ಲಿ, ಮಾರಿ ಗಂಟಾಕೊಂಡು ಇರಬೇಡ.
ಅದೇನು ನಾನು ನೋಡ್ತೀನಿ ತಗೋರಿ. ಮಾರಿ ಗಂಟೆ ಹಾಕೊಂಡಿರ್ಬೇಕು, ನಕ್ಕೊಂತಿರ್ಬೇಕು. ನನಗೆ ಅವತ್ತು ಹೆಂಗೆ ಅನಿಸುತ್ತೆ ಹಂಗೆ ಮಾಡಕ್ಕೆ ನಾನು. ಈಗ ಹೋಗ್ರಿ, ಅದ ವಿಚಾರಕ್ಕೆ ನಾನು ತಲೆ ತಿನ್ಬೇಡ್ರಿ, ನಾನು ಕೆಲಸ ಮಾಡ್ಕೋಬೇಕು.
ಹ್ಞೂ ನೋಡು, ಹೇಳಷ್ಟು ಹೇಳೇನಿ, ಅತಿ ಕಟ್ಟಿಗೆ ಆಗ್ಬೇಡ. ಕಟಗ್ ಮನಸ್ಸು ಒಳ್ಳೇದಲ್ಲ. ಒಂದು ಸ್ವಲ್ಪ ನಕ್ಕೊಂತ ಚಂದಾಗಿರು, ಪಾಪ ತಾಯಿ ಇಲ್ಲದ ಹುಡುಗಿ.
ಅದಕ್ಕೆ ಹೇಳೋದು, ಎರಡನೇ ಸಂಬಂಧ ಮಾಡ್ಕೋಬಾರ್ದು. ಅದ್ರಾಗೂ ಈ ಮಕ್ಕಳಿದ್ದಿದ್ವನ್ನಂತೂ ಮಾಡ್ಕೊಳ್ಳೇಬಾರ್ದು ತಗ. ಅರ್ಧ ಇವಕ್ಕರು ಚಾಕ್ರಿ ಮಾಡೋ ಸಾಕಾಗತ್ತ. ನಮ್ಮ ಮಕ್ಕಳದ ನಾವು ಮಾಡ್ಕೊಳ್ಳೋದೇ ವಜ್ಜಿ. ಇನ್ನು ಇವ್ಕರ್ದೆಲ್ಲ ಎಲ್ಲಿ ಹೇಲ್ ಮಕ್ಕಳಿಗೆ ಹೋಗ್ಯಾಕೆ ಹೋಗ್ಲಿ, ಹೇಲರ್ಬಿ ಹೋಗಿದ್ದು ಪ್ರತಿಯೊಂದು ಮಾಡೋದು ಎಲ್ಲಿ ಮಾಡಕ್ಕೆ ಹೋಗ್ಲಿ, ತಿರ್ಕೆಟ್ಟೋಕತ್ತ ನನಗಂತೂ ತಗ. ಅವ್ರತ್ತಿ ಮೊನ್ನೆ ಕುಬ್ಸಕ್ಕೆ ಹೋದಾಗ ಏನು ಸ್ವಲ್ಪ ಮಾತಾಡಿಲ್ಲ, ಬಾಯಿ ಬಂದಾಗ ಮಾತಾಡಾಳ. ಹ್ಞೂ, ಮತ್ತೆ ಅಕ್ಕಿ ಮನೆ ಇದೆ, ಚಾಕ್ರಿ ನಾ ಯಾಕೆ ಮಾಡ್ಬೇಕು? ಓಹೋ, ಒಂದು ಕುಬ್ಸ ಮಾಡೋಕ್ಕಾಗಿಲ್ಲ ನಿಮಗೆ, ಎಲ್ಲ ನಾವು ಮಾಡೇವಿ ಹಂಗೆ ಹಿಂಗೆ ಅಂತೇಳಿ. ಓಕೆ, ನೋಡಿದ್ರೆ ನನ್ನ ಮೈಯ ಬೆಂಕಿ ಹತ್ತಿ ಉರಿತೈತಿ.